ನೂತನ ಶಾಸಕರ ಅಭಿವೃದ್ಧಿ ಪರ್ವ, ಶಾಶ್ವತ ಕುಡಿಯುವ ನೀರಿನ ಯೋಜನೆ. ಇಂದು ರಾಜ್ಯ ಸರ್ಕಾರದ ಸಂಪುಟ ಸಭೆಯಲ್ಲಿ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಅನುದಾನಕ್ಕೆ ಗ್ರೀನ್ ಸಿಗ್ನಲ್ ಪಡೆದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಕೌಂಟರ್ ಕೊಟ್ಟ ಶಾಸಕ ಯಾಸೀರ್ ಖಾನ್ ಪಠಾಣ್. ಶಿಗ್ಗಾಂವ್ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿಗೆ ಮಾಲೆ ಹಾಕಿ ಸಿಹಿ ಹಂಚಿದ ಸಹೋದರ ಮುನ್ನಾ ಪಠಾಣ್ ಮತ್ತು ನೂರಾರು ಕಾರ್ಯಕರ್ತರು. ಹೌದು ವೀಕ್ಷಕರೇ, ಶಿಗ್ಗಾಂವ್ ಸವಣೂರು ಎಂದರೆ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ಎಂದು ಹೆಗ್ಗಳಿಕೆಗೆ ಕೂಗು ಕೇಳಿ ಬರ್ತಿತ್ತು. ಕಳೆದ ಬೈ ಎಲೆಕ್ಷನ್ ಕ್ಷೇತ್ರದ ಚಿತ್ರಣವನ್ನೇ ಅದಲು ಬದಲು ಮಾಡಿ ಬಡ ರೈತ ಕುಟುಂಬದ ಯಾಸೀರ್ ಖಾನ್ ಪಠಾಣ್ ಆಯ್ಕೆ ಮಾಡಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿ ಇಡೀ ರಾಜ್ಯದ ಜನರ ಗಮನ ಸೆಳೆದ ಘಟನೆ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ನಡೆದಿತ್ತು. ಆಯ್ಕೆಯಾದ ಕೂಡಲೇ ಮಿಂಚಿನ ಸಂಚಾರಿಯಾದ ಯಾಸೀರ್ ಖಾನ್ ನಡೆ ನೋಡಿ ಕ್ಷೇತ್ರದ ಜನರು ಫುಲ್ ಫಿದಾಗಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಶಾಸಕರ ನೋಡಲು ಭೇಟಿಯಾಗಲು ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿ ಕ್ಷೇತ್ರದ ನೂತನ ಶಾಸಕರನ್ನೇ ಬದಲಿಸಿದ ಮತದಾರನಿಗೆ ನುಡಿದಂತೆ ನಡೆದು ಅಭಿವೃದ್ಧಿ ಪರ್ವದ ಮಳೆ ಹರಿಸುತ್ತಿರುವ ಶಾಸಕ ಯಾಸೀರ್ ಖಾನ್ ಪಠಾಣ್ ಸರಳ ಸಜ್ಜನಿಕೆಯೊಂದಿಗೆ ಸಾಮಾಜಿಕ ನ್ಯಾಯದ ರಾಜಕೀಯ ನೈಪುಣ್ಯತೆಯನ್ನು ಆಯ್ಕೆಯಾದ ಕೆಲವೇ ಕೆಲವು ತಿಂಗಳಲ್ಲಿ ಸಾಬೀತುಪಡಿಸಿದ ಜನನಾಯಕ ಯಾಸೀರ್ ಖಾನ್ ಪಠಾಣ್. ನೂತನ ಶಾಸಕರ ಅಭಿವೃದ್ಧಿ ಪರ್ವ ಮೊದಲನೇ ಹಂತ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಗೆ ಬಿಡುಗಡೆಯಾದ ಅನುದಾನ ಐವತ್ತು ಕೋಟಿ ರೂಪಾಯಿ. ಪ್ರತಿ ಗ್ರಾಮ ಪಂಚಾಯಿತಿಗೆ ತಲಾ ಒಂದು ಕೋಟಿಯಂತೆ ಮೂವತ್ತೇಳು ಗ್ರಾಮ ಪಂಚಾಯಿತಿಗೆ ಮೂವತ್ತೇಳು ಕೋಟಿ ಅನುದಾನವನ್ನು ಶಾಸಕರು ಕೊಟ್ಟಿದ್ದಾರೆ. ಇನ್ನುಳಿದ ಹದಿಮೂರು ಕೋಟಿ ಅನುದಾನದಲ್ಲಿ ಕ್ಷೇತ್ರದ ಪ್ರತಿ ದೇವಸ್ಥಾನದ ಅಭಿವೃದ್ಧಿಗೆ ತಲಾ ಹತ್ತು ಲಕ್ಷ ರೂಪಾಯಿದಂತೆ ಹಣ ಬಿಡುಗಡೆ ಮಾಡಿದ್ದಾರೆ. ಕ್ಷೇತ್ರದ ಇಪ್ಪತ್ತು ಸಾವಿರ ಕಂದಾಯ ಇಲಾಖೆ ಜಾಗೆಯಲ್ಲಿ ವಸತಿ ನಿರ್ಮಾಣದ ಭೂಮಾಲೀಕತ್ವದ ಇಪ್ಪತ್ತು ಸಾವಿರ ಸ್ವಯಂ ಪ್ರೇರಿತ ಮನೆಗೆ ಭೇಟಿ ನೀಡಿ ಈ ಸ್ವತ್ತು ಉತ್ತಾರ ನೀಡಲು ಹಗಲಿರುಳು ಪ್ರಾಮಾಣಿಕ ಪ್ರಯತ್ನ. ನಡುವೆ ಕ್ಷೇತ್ರದ ಸಮಗ್ರತೆ ಸದನದಲ್ಲಿ ಮಾತನಾಡಿದ ಪ್ರತಿಫಲವಾಗಿ ಇಂದು ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟದ ಸಭೆಯಲ್ಲಿ ಕ್ಷೇತ್ರದ ಶಾಶ್ವತ ಕುಡಿಯುವ ನೀರಿನ ಸಮಸ್ಯೆಗೆ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಯೋಜನೆಗೆ ಗ್ರೀನ್ ಸಿಗ್ನಲ್ ಪಡೆದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಯವರಿಗೆ ಅತಿ ದೊಡ್ಡ ಅಭಿವೃದ್ಧಿ ಕೌಂಟರ್ ಅನ್ನ ಶಾಸಕ ಯಾಸೀರ್ ಖಾನ್ ಪಠಾಣ್ ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ಇಂದು ಸಂಜೆ ಶಿಗ್ಗಾಂವ್ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿಗೆ ಮಾಲೆ ಹಾಕಿ ಸಂಭ್ರಮಿಸಿದ್ದಾರೆ ಶಾಸಕರ ಸಹೋದರ ಮುನ್ನಾ ಪಠಾಣ್ ಹಾಗೂ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ನೂರಾರು ಕಾರ್ಯಕರ್ತರು ಈ ವೇಳೆ ಭಾಗಿಯಾಗಿದ್ರು.
ಈ ದಿನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಿಗ್ಗಾಂವ್, ಸವಣೂರು, ಬಂಕಾಪುರ್ ಮೂರು ಪುರಸಭೆಗಳಿಗೆ ಶಾಶ್ವತ ಕುಡಿಯುವ ನೀರಿಗಾಗಿ ಮುನ್ನೂರ ಅರವತ್ತೊಂದು ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದಂಥ ಈ ರಾಜ್ಯದ ಘನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರಿಗೆ, ಸುರೇಶ್ ಬೈರತಿ ಸಾಹೇಬರಿಗೆ, ಎಲ್ಲ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳಿಗೆ ನಾನು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಶಿಗ್ಗಾಂವ್, ಸವಣೂರು, ಬಂಕಾಪುರ್ ಸುಮಾರು ಒಂದೂವರೆ ಲಕ್ಷ ಜನಸಂಖ್ಯೆ ಇರುವಂಥ ಒಂದು ಪುರಸಭೆಯ ಮೂರು ಪಟ್ಟಣಗಳಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ನೀರು ಬರುವಂಥ ಒಂದು ಪರಿಸ್ಥಿತಿ ಇತ್ತು. ಅದನ್ನರಿತು ಉಪಚುನಾವಣೆಯಲ್ಲಿ ಮಾತು ಕೊಟ್ಟಂತೆ ನಡೆದಂಥ ಏಕೈಕ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಶಾಶ್ವತ ಕುಡಿಯುವ ನೀರಿಗಾಗಿ ವರ್ಧಾ ನದಿಯಿಂದ ಮೋತಿ ತಲಾಬ್, ನಾಗನೂರು ಕೆರೆ ಹಾಗೂ ತವರ್ಮೆಳ್ಳಿ ಕೆರೆಗೆ ಇಪ್ಪತ್ನಾಲ್ಕು ತಾಸು ಮೂರು ಪಟ್ಟಣಗಳಿಗೆ ಶಾಶ್ವತ ಕುಡಿಯುವ ನೀರು ಕೊಡಲಿಕ್ಕೆ ಮುನ್ನೂರ ಅರವತ್ತ ಅರವತ್ತೊಂದು ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ಇವತ್ತು ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ದಾರೆ. ಆದ್ದರಿಂದ ನಾನು ಶಿಗ್ಗಾಂವ್ ಸವಣೂರು ಜನತೆಯ ಪರವಾಗಿ ಕೊಟ್ಟ ಮಾತಿನಂತೆ ನಡೆದುಕೊಂಡಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.